ಪೋಷಕರೇ ಸರ್ಕಾರಿ ಶಾಲೆಗಳು ಸಹ ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡುವಂತಿವೆ. ಉತ್ತಮ ಗುಣಮಟ್ಟದ ಶಿಕ್ಷಣ, ಉತ್ತಮ ಕಟ್ಟಡ, ಸರ್ಕಾರಿ ಸೌಲಭ್ಯಗಳಿಂದ ಕೂಡಿದ್ದು, ಪೋಷಕರು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿಸುವಂತೆ ವಿಜಯಪುರ ಪಟ್ಟಣದ ಉನ್ನತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕಿ ಸುಜಾತ ಹೇಳಿದರು. ವಿಜಯಪುರ ಪಟ್ಟಣದ ಉನ್ನತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯು ಗುರಪ್ಪನ ಮಠ ಆವರಣದಲ್ಲಿ ಎಸ್ಡಿಎಂಸಿ ವತಿಯಿಂದ ಶಾಲೆಯ ಕರಪತ್ರವನ್ನು ವಿತರಿಸಿ ಮಾತನಾಡಿದ ಪಿಎನ್ ಶ್ರೀ ರವರು, ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ನೇ ಸಾಲಿನ ದಾಖಲಾತಿಗಳು ಪ್ರಾರಂಭಗೊಂಡಿದ್ದು, ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಪ್ರಧಾನಮಂತ್ರಿ ಸ್ಕೂಲ್ ಫಾರ್ ರೈಸಿಂಗ್ ಇಂಡಿಯಾ ಅಡಿ ಕಾರ್ಯನಿರ್ವಹಿಸುತ್ತಿರುವ ಶಾಲೆಯಾಗಿದ್ದು, ಈ ಬಾರಿ ಎಲ್ಕೆಜಿಯಿಂದ ಎಂಟನೇ ತರಗತಿವರೆಗೂ ಬೋಧನೆ ಮಾಡಲಾಗುತ್ತದೆ. ನುರಿತ ಶಿಕ್ಷಕರಿಂದ ಪ್ರಾಯೋಗಿಕ ವಿಧಾನದಲ್ಲಿ ಬೋಧನೆ ಮಾಡಲಾಗುವುದು ಹಾಗೂ ಉತ್ತಮ ಶಾಲಾ ಅಭಿವೃದ್ಧಿ ಸಮಿತಿ ಮತ್ತು ಮೇಲ್ವಿಚಾರಕರ ಸಮಿತಿ ಇದ್ದು, ಟ್ಯಾಬ್ ಬಳಕೆಯ ಮೂಲಕ ವಿದ್ಯಾರ್ಥಿಗಳಿಗೆ ಸ್ವಯಂ ಕಲಿಕೆ, ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ, ಮಧ್ಯಾಹ್ನದ ಬಿಸಿಯೂಟ ಹಾಗೂ ಪ್ರತಿಭಾ ಕಾರಂಜಿಗಳು, ಕಲಿಕಾ ಹಬ್ಬ, ಕ್ರೀಡಾಕೂಟ, ನವೋದಯ ಸ್ಪರ್ಧೆಗಳಿಗೆ ಮಕ್ಕಳಿಗೆ ವಿಶೇಷ ತರಬೇತಿ, ಉಚಿತ ಕಂಪ್ಯೂಟರ್ ಶಿಕ್ಷಣ ಮತ್ತು ಸಂಪೂರ್ಣ ಆರೋಗ್ಯ ತಪಾಸಣಾ ಶಿಬಿರ, ಯೋಗ ಶಿಕ್ಷಣ, ಕರಾಟೆ ಶಿಕ್ಷಣ, ಉತ್ತಮ ಶ್ರೇಣಿಯ ಗ್ರಂಥಾಲಯ, ಸ್ಮಾರ್ಟ್ ಕ್ಲಾಸೆಸ್, ಉತ್ತಮ ಶೌಚಾಲಯ, ಶಾಲೆಯಲ್ಲಿ ಕಲಿಕೆಗೆ ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಇದರಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ತಮ್ಮ ಮಕ್ಕಳನ್ನು ಸರ್ಕಾರಿ ಗುಣಮಟ್ಟ ಶಾಲೆಗೆ ಸೇರಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರಾದ ಸತ್ಯವತಿ ಮಾತನಾಡಿ, ನಾನು ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ನನ್ನ ಮಕ್ಕಳನ್ನು ಸಹ ಇದೇ ಶಾಲೆಯಲ್ಲಿ ಓದಿಸುತ್ತಿದ್ದೇನೆ. ಉತ್ತಮ ವಾತಾವರಣವಿದ್ದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಶಿಕ್ಷಕರು ಶ್ರಮಿಸುತ್ತಿದ್ದಾರೆ. ಈ ಬಾರಿ ಉತ್ತಮ ಕಟ್ಟಡ ಇದ್ದು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ತರಗತಿಗಳು ನಡೆಯಲಿದ್ದು, ಮಕ್ಕಳನ್ನು ಸರ್ಕಾರಿ ಶಾಲೆ ಗುರಪ್ಪನ ಮಠಕ್ಕೆ ದಾಖಲಾತಿ ಮಾಡಿಸಬೇಕಾಗಿ ಮನವಿ ಮಾಡಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪಿ ಎಂ ಶ್ರೀ ಶಾಲೆಯಾಗಿ ನಮ್ಮ ಶಾಲೆ ಇದು ಅನುಷ್ಠಾನ ಆಯಿತು. ಎರಡನೇ ಹಂತದಲ್ಲಿ ನಮ್ಮ ಶಾಲೆ ಆಯ್ಕೆಯಾಗಿದೆ.
ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್, ಸದಸ್ಯರಾದ ಬಾಬಾ ಜಾನ್ ನಿಜಾಮುದ್ದೀನ್ ಜಾನು ಹಾಗೂ ಶಿಕ್ಷಕರಾದ ಸೋಮಶೇಖರ್, ಕೋಮಲ, ಜಲಜಾಕ್ಷಿ, ರಾಮರತ್ನ, ಮಂಜುಳಾ, ಸೂರ್ಯಪ್ರಭಾ, ರಾಮಲಕ್ಷ್ಮಿ, ವಿಜಯಲಕ್ಷ್ಮಿ ಇನ್ನೂ ಅನೇಕರು ಹಾಜರಿದ್ದರು.
ಆ ಪಿ ಎಂ ಶ್ರೀ ಶಾಲೆಯಿಂದ ಎಷ್ಟೊಂದೆಲ್ಲ ಒಂದು ಅನುಕೂಲಗಳಿದಾವೆ ಅಂದರೆ, ಎಲ್ ಕೆ ಜಿ ತರಗತಿ ಓಪನ್ ಆಗಿದೆ ನಮ್ಮಲ್ಲಿ. ಎಲ್ ಕೆ ಜಿಯಿಂದ ಈಗ ಮುಂದೆ ಮುಂದೆ ಎಲ್ ಕೆ ಜಿ ಆದಮೇಲೆ ಯು ಕೆ ಜಿ, ಯು ಕೆ ಜಿಯಿಂದ ಒಂದು, ಎರಡು, ಮೂರು ಹಾಗೆ ಹೋಗ್ತಾ ಎಂಟನೇ ತರಗತಿವರೆಗೂ ಇಂಗ್ಲೀಷ್ ಮೀಡಿಯಮ್ಮೇ ಆಗ್ತಾ ಹೋಗುತ್ತೆ ಎಲ್ ಕೆ ಜಿಯಿಂದ. ಮತ್ತು ಆ ಮಕ್ಕಳಿಗೆ ಸ್ನೇಹ ಶಿಶು ಸ್ನೇಹಿ ಪ ಪ ಪೀಠೋಪಕರಣಗಳು ಬಂದಿದ್ದಾವೆ. ಹಾಗೆ ಸಿರಿಧಾನ್ಯಗಳು ಕೊಡ್ತಾರೆ. ಹಾಗೇನೆ ಮಕ್ಕಳಿಗೆ ಹೆಣ್ಣು ಹೆಣ್ಣು ಮಕ್ಕಳಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಸ್ಯಾನಿಟರಿ ಪ್ಯಾಡು ಮತ್ತು ಎಲ್ಲವೂ ಏನು ಸ್ವಚ್ಛತಾ ಪಕ್ವಾಡ ಆಗ್ಬೋದು, ಯುಕೋ ಕ್ಲಬ್ ಆಗ್ಬೋದು, ಪ್ರತಿಯೊಂದು ಎಲ್ಲ ರೀತಿಯ ಸೌಲಭ್ಯಗಳು ನಮಗೆ ಪಿ ಎಂ ಶ್ರೀ ಒಂದು ವತಿಯಿಂದ ನಮ್ಮ ಶಾಲೆಗೆ ಸಿಗ್ತಾ ಇದೆ. ಹಾಗಾಗಿ ಎಲ್ಲ ಒಂದು ಸಾರ್ವಜನಿಕರಲ್ಲಿ, ಪೋಷಕರಲ್ಲಿ, ಎಲ್ಲರಲ್ಲಿ ಒಂದು ಮನವಿ ಏನು ಅಂತಂದರೆ, ನಮ್ಮ ಶಾಲೆ ಒಂದು ಹೊಸ ಬಿಲ್ಡಿಂಗು ಆಗ್ತಾ ಇದೆ. ಈಗ ಎಲ್ಲ ರೀತಿಯಲ್ಲಿ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಹೊಸ ಕಟ್ಟಡ ಆಗ್ತಾ ಇದೆ. ಹಾಗಾಗಿ ಯಾವುದೇ ಒಂದು ಖಾಸಗಿ ಶಾಲೆಗಿಂತ ನಮ್ಮ ಶಾಲೆ ಏನು ಕಡಿಮೆ ಇಲ್ಲ ಅಂತ ನಾವು ಪ್ರೂವ್ ಮಾಡಿ ತೋರಿಸ್ತೀವಿ. ಈಗ ಬಿಲ್ಡಿಂಗ್ ಬಂದ್ಬಿಡ್ತೀವಿ. ಈಗ ಈ ರಜಾ ಸ ಬೇಸಿಗೆ ರಜಾ ಕಳೆದ ತಕ್ಷಣ ನಾವು ನಾವು ಬಿಲ್ಡಿಂಗ್ ಶಿಫ್ಟ್ ಆಗ್ಬಿಡ್ತೀವಿ. ತುಂಬ ನುರಿತ ಶಿಕ್ಷಕರ ಒಂದು ತಂಡ ಇದೆ ನಮ್ಮಲ್ಲಿ. ಮತ್ತು ಇನ್ನೂ ಒಂದು ಇದು ಎನ್ ಜಿ ಒಸ್ ತಂಡಗಳು, ಎರಡು ತಂಡಗಳು ಕೆಲಸ ಮಾಡ್ ಒಂದು ತಂಡ ಈಗಾಗಲೇ ಮಾಡ್ತಾ ಇದೆ, ಮಕ್ಕಳ ಜಾಗೃತಿ ತಂಡ. ಇನ್ನೂ ಒಂದು ತಂಡದವರು ಬರೋಕ್ಕೆ ಈಗಾಗಲೇ ಆಲ್ರೆಡಿ ಅವರೂ ನಾವು ಬರ್ತೀವಿ ಮೇಡಮ್ ನಿಮ್ಮ ಶಾಲೆಗೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಎಂಬೆಸಿ ಕಂಪ್ನಿ ಕಡೆಯಿಂದನೂ ನಮಗೆ ಬೇಕಾದಷ್ಟು ಅನುಕೂಲಗಳು ಸಿಗುತ್ತೆ ನಮ್ಮ ಶಾಲೆಗೆ. ಅವರೂ ನಮ್ಮ ಶಾಲೆನ ದತ್ತು ತೊಗೊಂಡಿದ್ದಾರೆ. ಹಾಗಾಗಿ ಸುಮಾರಷ್ಟು ಸೌಲಭ್ಯಗಳು ನಮ್ಮ ಶಾಲೆಗೆ ಸಿಗ್ತಾ ಇರೋದ್ರಿಂದ, ಒಳ್ಳೆ ಎಜುಕೇಷನ್ನು, ಒಳ್ಳೆ ಶಿಕ್ಷಣ ಸಿಗ್ತಾ ಇರೋದ್ರಿಂದ, ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಮೀಡಿಯಮೇ ಆಗ್ತಾ ಇರೋದ್ರಿಂದ ಈಗ ಎಲ್ಲರೂ ಅದೇ ಕೇಳೋದು, ನಮ್ಗೆ ಇಂಗ್ಲೀಷ್ ಮೀಡಿಯಂ ಇಂಗ್ಲೀಷ್ ಮೀಡಿಯಂ ಅಂತ. ಹಾಗಾಗಿ ನಮ್ಮ ಶಾಲೆನೂ ಇಂಗ್ಲೀಷ್ ಮೀಡಿಯಂ, ನಮ್ಮ ಶಾಲೆಯಲ್ಲೂ ಇಂಗ್ಲೀಷ್ ಮೀಡಿಯಂ ಇರೋದ್ರಿಂದ ಎಲ್ಲ ಪೋಷಕರಲ್ಲಿ ಒಂದು ಮನವಿ ಏನು ಅಂದರೆ, ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಒಂದು ಉತ್ತಮ ಗುಣ ಒಳ್ಳೆಯ ಗುಣಮಟ್ಟದ ಒಂದು ಶಿಕ್ಷಣವನ್ನು ನಾವು ಕೊಡ್ತೀವಿ. ಶಿಕ್ಷಣ.
ಓದಿದ್ದು, ಆದರೆ ಕನ್ನಡ ಮಾಧ್ಯಮ ಅನ್ನೋದು ಒಂದೇ ನಮ್ಗೆ ಇದ್ದಿದ್ದು. ಅಷ್ಟೊಂದೇನು ಸೌಲಭ್ಯ ಇರ್ತಿರ್ಲಿಲ್ಲ ಆಗ, ನಮಗೆ ತುಂಬ ತೊಂದರೆ ಆಗ್ತಿತ್ತು. ಆದರೆ ಈಗ ಕನ್ನಡ, ಇಂಗ್ಲೀಷ್ ಎರಡು ಮಾಧ್ಯಮಗಳನ್ನು ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ. ಈಗ ನಮ್ಮ ಮಕ್ಕಳು ನಾವು ಇದೇ ಶಾಲೆಗೆ ಸೇರಿಸಿದ್ದೀವಿ ಸರ್. ತುಂಬ ಚೆನ್ನಾಗಿ ರ್ಯಾಂಕ್ ತೆಗ್ದವ್ರೆ, ಎಲ್ಲ ಸೌಲಭ್ಯಗಳು ಇದೆ. ಆಗ ಒಂದೇ ಕ್ಲಾಸಿಂದ ಇರ್ತಿತ್ತು, ಆದರೆ ಈಗ L K G, U K ಜಿನೂ start ಆಗಿದೆ. ಆದ್ರಿಂದ ಸಾರ್ವಜನಿಕರಲ್ಲಿ ಕೇಳ್ಕೊಳೋದೇನಂದ್ರೆ, ಎಲ್ಲರೂ ಇಲ್ಲಿಗೆ ಸೇರಿಸ್ರಿ ಮಕ್ಕಳನ್ನ, ತುಂಬಾ ಚೆನ್ನಾಗಿದೆ. ಅದು ಸೇರಿಸಿದ್ರೇನೆ ಗೊತ್ತಾಗುತ್ತೆ ಅದು ಏನು ಅಂತ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರಮ್ಮ?
ಸತ್ಯವತಿ ಸರ್.